ಎಲ್ರಿಗೂ ನಮಸ್ಕಾರ. ಬೆಳಿಗ್ಗೆ ತಿಂಡಿಗೆ ದಿಢೀರಂತ ಮಾಡುವಂತಹ ಒಂದು ತಿಂಡಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದಕ್ಕೆ ಉದ್ದು ಬಳಸೋದು ಬೇಡ, ನೆನೆಸೋದು ಬೇಡ, ರುಬ್ಬೋದು ಬೇಡ, ತಕ್ಷಣಕ್ಕೆ ಮಾಡ್ಕೊಳ್ಳುವಂಥ ತಿಂಡಿ ಇದು. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಮೀಡಿಯಮ್ ಸೈಜ್ Avalakki ಇರುತ್ತಲ್ಲ, ಆ ಥರ Avalakki ನ ಒಂದು ಬೌಲ್ನಷ್ಟು ತಗೊಂಡಿದ್ದೀನಿ. ಮುಕ್ಕಾಲು ಬೌಲ್ನಷ್ಟು ಬಾಂಬೆ ರವಾನ ತಗೊಂಡಿದ್ದೀನಿ. Avalakki ನ ಒಂದು ಹತ್ತು ನಿಮಿಷದಷ್ಟು ನೆನೆಸ್ತಾ ಇದ್ದೀನಿ. ನೀವು ಪೇಪರ್ Avalakki ನ ತಗೊಂಡ್ರೆ ದಿಢೀರಂತ ಮಾಡ್ಕೋಬೋದು. ಇದನ್ನು ಒಂದು ಹತ್ತು ನಿಮಿಷ ನೆನೆ ಹಾಕಿದ್ರೆ ಚೆನ್ನಾಗಿ ಮ್ಯಾಶ್ ಆಗುತ್ತೆ ಅಂತ ನೆನೆಸಿದ್ದೀನಿ. ಇದೆರಡನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಹಿಡಿಯಷ್ಟು ಕಾಯಿ ತುರಿ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು, ನಾನು ಒಂದು ಹಸಿಮೆಣಸನ್ನು ಹಾಕಿದ್ದೀನಿ. ಅರ್ಧ ಹಿಡಿಯಷ್ಟು ಕರಿಬೇವು, ಎಲ್ಲವನ್ನು ಚೆನ್ನಾಗಿ ಹೆಚ್ಕೊಂಬಿಟ್ಟು ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಬೇಕಿದ್ರೂ ಸೇರಿಸ್ಕೋಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಈ ಥರ ಪೇಸ್ಟ್ ಥರ ಆಗೋ ಥರ ಕಲಿಸ್ಬೇಕು. ಇದು ಕಲಸಿ ಆದಮೇಲೆ ಅದಕ್ಕೆ ಒಂದು ಇಂಚಷ್ಟು ಹಸಿ ಶುಂಠಿನ ನಾನು ಚಿಕ್ಕದಾಗಿ ಹೆಚ್ಕೊಂಬಿಟ್ಟು ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ತೂತೊಡೆ ಥರ ಕೈಯಲ್ಲಿ ತಟ್ಬಿಟ್ಟು ಹೋಲ್ ಮಾಡಿ ಎಲ್ಲವನ್ನು ಇಟ್ಕೊಳ್ತಾ ಇದ್ದೀನಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನು ಇಲ್ಲಿ ಎರಡು ಥರದ ವಡೆಗಳನ್ನು ತೋರಿಸ್ತಾ ಇದ್ದೀನಿ. ಹಬೆಯಲ್ಲಿ ಬೇಯಿಸೋ ವಡೆ ಮತ್ತು ಗರಿಗರಿಯಾದ ಉದ್ದಿನ ವಡೆ ಥರ ಆಗುವಂತಹ ಫ್ರೈಡ್ ವಡೆ ಎರಡನ್ನೂ ತೋರಿಸ್ತಾ ಇದ್ದೀನಿ ಒಂದೇ ವಿಡಿಯೋದಲ್ಲಿ. ಹಬೆ ವಡೆಯನ್ನು ಮಾಡೋದಕ್ಕೆ ಮೊದಲು ಸ್ಟೀಮರ್ಗೆ ನೀರನ್ನು ಹಾಕಿ ಅದರ ಮೇಲೆ ತಟ್ಟೆನ ಇಟ್ಟು ಈ ಥರ ನಿಧಾನಕ್ಕೆ ಎಲ್ಲವನ್ನು ಜೋಡಿಸ್ಕೋಬೇಕು. ನಂತರ ಒಲೆ ಮೇಲೆ ಇಟ್ಟು ಒಂದು ಹತ್ತು ನಿಮಿಷ ಹಬೆಯಲ್ಲಿ ಬೇಯಿಸಿದ್ರೆ ನಮ್ಮ ಸ್ಟೀಮ್ಡ್ ವಡೆ ರೆಡಿ ಆಗುತ್ತೆ. ಇನ್ನೊಂದು ಕಡೆ ನಮ್ಮ ಫ್ರೈಡ್ ವಡೆ ಮಾಡೋದಕ್ಕೆ ಈ ಥರ ಎಣ್ಣೆನ ಕಾಯಿಸ್ಬಿಟ್ಟು ಡೀಪ್ ಫ್ರೈ ಮಾಡ್ಕೋಬೇಕು. ಈ ವಡೆಯನ್ನು ಮೀಡಿಯಮ್ ಉರಿನಲ್ಲಿ ಎರಡು ಕಡೆ ಹೊಂಬಣ್ಣ ಬರೆಯೋ ತನಕ ಕರಿಬೇಕು. ತುಂಬಾ ಗರಿಗರಿ ಆಗಿರುತ್ತೆ. ಉದ್ದಿನ ವಡೆಗೆ ಇದಕ್ಕೆ ಜಾಸ್ತಿ ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ. ಇದಕ್ಕೆ ಸೋಡಾ ಹಾಕೋದಿಲ್ಲ, ಬರೀ ನಾವು ಕಾಯಿ ತುರಿ ಹಾಕೋದ್ರಿಂದಾನೇ ಅದು ಗರಿಗರಿಯಾಗಿ ಬರೋದು. ಕಾಯಿ ತುರಿ ಹಾಕೋದನ್ನು ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಅದು ಮೇನ್ ಇಂಗ್ರೀಡಿಯೆಂಟ್ ಥರ ವರ್ಕ್ ಆಗುತ್ತೆ ಗರಿಗರಿ ಆಗೋದಕ್ಕೆ. ಉದ್ದಿನ ವಡೆ ಮತ್ತು ಇದಕ್ಕೆ ಜಾಸ್ತಿ ಏನು ಡಿಫ್ರೆನ್ಸ್ ಇರೋದಿಲ್ಲ, ಒಂದೇ ಥರ ಅನಿಸುತ್ತೆ. ಬೆಳಿಗ್ಗೆ ತಿಂಡಿಗೆ ಇದು ಹೇಳಿ ಮಾಡಿಸಿದ್ದು, ಬಹಳ ರುಚಿಯಾಗಿರುತ್ತೆ. ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ಬಂದಿತ್ತು, ತುಂಬಾ ಚೆನ್ನಾಗಿರುತ್ತೆ. ಒಳಗಡೆಯಿಂದ ಮೆತ್ತಗಿರುತ್ತೆ, ಹೊರಗಡೆಯಿಂದ ಗರ್ಗರಿ ಆಗಿರುತ್ತೆ. ಇದಕ್ಕೆ ಸೋಡಾ ಹಾಕೋದು ಏನು ಬೇಡ, ಇನ್ಸ್ಟಂಟಾಗಿ ಮಾಡ್ಕೋಬೋದು. ನೋಡಿ ಯಾವ ಥರ ಬಂದಿದೆ ಅಂತ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಕ್ಕಳ ಲಂಚ್ ಬಾಕ್ಸ್ಗೆ, ಟೀ ಟೈಮ್ ಸ್ನ್ಯಾಕ್ಸ್ಗೆ ಯಾವುದಕ್ಕೆ ಬೇಕಾದರೂ ಮಾಡ್ಕೋಬೋದು ಮನೆಯಲ್ಲೇ.
ಇನ್ನೊಂದು ಕಡೆ ಹಬೆಯಲ್ಲಿ ಬೆಂದಿರುವಂಥ ವಡೆನೂ ರೆಡಿ ಆಯಿತು. ಯಾವ ಥರ ಬೇಕಾದರೂ ಮಾಡ್ಕೋಬೋದು. ನೋಡಿ ಎಷ್ಟು ಸಲೀಸಾಗಿ ಎತ್ತೋಕೆ ಬರ್ತಿದೆ ಅಂತ, ಒಂಚೂರು ಅಂಟಲ್ಲ. ಸ್ಟೀಮರ್ ತಟ್ಟೆಗೆ ಎಣ್ಣೆ ಸವರದೇ ಇದ್ರೂ ನೋಡಿ ಎಷ್ಟು ಸಲೀಸಾಗಿ ಬರ್ತಾ ಇದೆ ಅಂತ. ಒಂದೇ ಬ್ಯಾಟರ್ನಲ್ಲಿ ಎರಡು ಥರದ ವಡೆಗಳನ್ನು ಮಾಡ್ಕೋಬಹುದು. ಇದನ್ನು ತೆಂಗಿನಕಾಯಿ ಚಟ್ನಿ ಅಥವಾ ಶೇಜ್ವಾನ್ ಸಾಸ್ ಅಥವಾ ಸಾಂಬಾರು ಯಾವುದ್ರ ಜೊತೆಗಾದರೂ ಸವಿಬಹುದು. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.